ಯಮನ ತಾಯಿ ಯಮನ ತಾಯಿ ಸೌಜ್ಞಾದೇವಿ ಯಮನನ್ನ ಒಂದು ಸಲ ಕೇಳಿದ್ಲಂತೆ ಮಗನೇ ನಿನಗೆ ಯಾಕೆ ಬೇಕಿತ್ತು ಈ ಕೆಲಸ ಎಲ್ಲ ದೇವರಿಗೂ ದೇವಸ್ಥಾನ ಕಟ್ಟಿ ಪೂಜೆ ಮಾಡ್ತಾರೆ ಜನ ನಿನಗೆ ಪೂಜೆ ಮಾಡೋದಿಲ್ಲ ಕಾರಣ ನೀನು ಅವರ ಸಾವಿಗೆ ಕಾರಣ ಮೃತ್ಯು ನೀನು ಅಂತ ನಿನ ಕಂಡ್ರೆ ಭಯ ಜನಕ್ಕೆ ನೋಡು ಮಗನ ಕಳ್ಕಂಡ ತಾಯಿ ಕೋಳ ನಿನಗೆ ಶಾಪ ಹಾಕೋದಿಲ್ವೇನೋ ತಾಯಿ ಕಳ್ಕಂಡ್ ಮಕ್ಕಳು ಕಣ್ಣೀರು ಹಾಕೊಂಡು ನಿನಗೆ ಶಾಪ ಹಾಕೋದಿಲ್ವೇನೋ ತಂದೆ ಕಳ್ಕೊಂಡ್ ಮಕ್ಕಳು ನಿನಗೆ ಶಾಪ ಹಾಕೋದಿಲ್ವೇನೋ ಅದಕ್ಕೆ ಅಮ್ಮ ಹೇಳಂತೆ ಅಮ್ಮ ಸಾವಿಗೆ ಸಾವಿರ ಹೆಸರು ಏನಾಗಿತ್ತು ಚಂದ್ರೇಗೌಡರಿಗೆ ಅಂದ್ರೆ ಕರೆಂಟ್ ಹೊಡೀತು ವಿದ್ಯುತ್ ಆಘಾತ ಆಯಿತು ಅಂತ ಹೇಳ್ಬೇಕು ಯಮ ಕರ್ಕೋದ ಅಂತ ಹೇಳಂಗಿಲ್ಲ ನೋಡ್ರಿ ನಾವು ಒಂದು ಕಾರಣ ಆ ಹುಡುಗನಿಗೇನಾಗಿತ್ರಿ ಚೆನ್ನಾಗೇ ಇದ್ನಲ್ಲ ಏ ಆ ಹುಡುಗ ಆಕ್ಸಿಡೆಂಟ್ ಆಗಿ ಸತ್ತೋಗ್ಬಿಟ್ಟ ತುಂಬಾ ಒಳ್ಳೆ ಹುಡುಗ ಸಾರ್ ಆಕ್ಸಿಡೆಂಟ್ ಆಗಿ ಸತ್ತೋಗ್ಬಿಟ್ಟ ಚಂದ್ರೇಗೌಡರು ತುಂಬಾ ಒಳ್ಳೆಯವರು ಸಾರ್ ಕರೆಂಟ್ ಸತ್ತೋಗ್ಬಿಟ್ರು ಸ್ವಲ್ಪ ಹೇಳ್ಕೊಳಕಾದ್ರೂ ಗೌರವ ಬೇಕು ಇನ್ ಕೆಲವು ಹುಡುಗರು ಸಾಯ್ತಾರೆ ಯಾವುದೋ ಜೂಜಾಟಕ್ಕೆ ವ್ಯಸನ ಮುಕ್ತರಾಗಿ ಅವರು ವ್ಯಸನಿಗಳಾಗಿ ತಂದೆ ತಾಯಿಗೂ ನೋವೆಲ್ಲ ಕೊಟ್ಟು ಬದುಕಿರೋ ತನಕ ಕಡೆಗೆ ಸಾವಿನ ಕಡೆ ಮುಖ ಮಾಡ್ತಾರೆ ಯಾವುದೋ ಒಂದು ಕಡೆ ಕಾರ್ಯಕ್ರಮಕ್ಕೆ ಹೋಗಿದ್ದೆ ತುಂಬಾ ಆತ್ಮೀಯರು ಅವ್ರ ಮಗ ಸತ್ತೋದ ಮಗ ಒಬ್ಬನೇ ಮಗ ಒಬ್ಬಳೆ ಮಗಳು ಎದೆ ಉದ್ದ ಬೆಳೆದ ಮಗ ಸತ್ತೋದ ಎಲ್ಲರೂ ಅಳ್ತಾ ಇದ್ರು ತುಂಬ ಅಳ್ತಿದ್ರು ಅವರಪ್ಪ ಮಾತ್ರ ಅಳ್ಳೇ ಇಲ್ಲ ಅವನು ಕಣ್ಣೀರು ಆಗ್ತಾನೆ ಇಲ್ಲ ಅವನು ನಾನು ಏನು ಇಷ್ಟೊಂದು ಧೈರ್ಯವಾಗ ಅವರೆಲ್ಲ ಅಂತ ಎಲ್ಲ ಆದಮೇಲೆ ಹಣ ಎಲ್ಲ ಕೊಟ್ಟರು ಮತ್ತೆ ಸಂಜೆಗೆ ಫೋನ್ ಮಾಡಿದ್ರು ಚೆನ್ನಾಗಿ ಆಡಿದ್ರಿ ಉಮೇಶ್ ಅವರೇ ಚೆನ್ನಾಗ್ ಆಡಿದ್ರಿ ಏನೋ ನಮಗೂ ಒಂದ್ ಸ್ವಲ್ಪ ಮನ್ಸಿಗೆ ಸಮಾಧಾನ ಆಯ್ತು ಕಣಪ್ಪ ಅಂದ್ರು ಇರ್ಲಿ ಅಣ್ಣ ಪರವಾಗಿಲ್ಲ ಇರ್ಲಿ ಮಗ ತೀರೋದ ಅಂತ ನೀವೇನು ಯೋಚನೆ ಮಾಡಬೇಡಿ ಅಂದೆ ಅದಕ್ಕೆ ಅವ್ರಂದ್ರು ಯೋಚನೆ ಏನಿಲ್ಲ ಬಿಡ್ರಿ ಅದೇನು ಯೋಚನೆ ನಾನು ಮಾಡ್ತಿಲ್ಲ ಸಾಯಿನ್ ಸತ್ತ ಒಂದೆರಡು ವರ್ಷ ಮೊದ್ಲೇ ಸತ್ತೋಗಬೇಕಾಯ್ತು ಅಂದ್ರು ಅಯ್ಯೋ ಎಂತ ತಂದೆ ಅವನು ಮಗ ಸತ್ತೋಗವನೇ ಅಂದ್ರೆ ಎರಡು ವರ್ಷ ಮೊದ್ಲೇ ಸಾಯ್ಬೇಕಿತ್ತು ಅಂತಾನೆಲ್ಲ ಅಂತ ಮನ್ಸು ಹೇಳ್ತಾ ಇದೆ ಆದ್ರೆ ಬಿಟ್ಟು ಹೇಳಂಗಿಲ್ವಲ್ ನಾವು ಏನೇ ಅಂತ ಏನಂಗಿಲ್ಲ ನಾನು ಅನ್ಕಂಡ್ ಏನೋ ಕಾರಣ ಇರ್ತದೆ ಅಂತ ಏನ್ಕಪ್ಪ ಅಂದೆ ನನ್ನ ತಲೆ ತಗ್ಸುವಂಗ ಮಾಡ್ದ ಸಮಾಜದಲ್ಲಿ ಮಗ ಕುಡ್ದ ಯಾರೊನ್ಗೋ ಜಗಳ ಆಡ್ದ ಭಾರತ್ರ ಗಲಾಟೆ ಮಾಡ್ಕಂಡ ಸಾಲ ವಿಪರೀತ ಮಾಡ್ದ ಉಮೇಶ್ ಎರಡೂವರೆ ಎಕರೆ ಗದ್ದೆ ಮಾರ್ದೆ ಎರಡೂವರೆ ಎಕರೆ ಗದ್ದೆ ಮಾರ್ದೆ ಅವನಿಗೋಸ್ಕರ ನನ್ನ ಹೆಂಡತಿ ಒಡವೆ ಎಲ್ಲ ಕ್ಲೋಸ್ ಆಯ್ತು ನನ್ನ ಮಾನ ಎಲ್ಲಾ ಹೋಯ್ತು ಆಮೇಲೆ ಸತ್ತ ಅದಕ್ಕೆ ಮೊದಲೇ ಸತ್ತಿದ್ರೆ ಅಯ್ಯೋ ನನ್ನ ಮಗಳಿಗಾರ ಉಳ್ಕತಿತ್ತಲ್ ಭೂಮಿ ಏ ನನ್ನ ಮಗ ಸತ್ತ ಅಂತ ಹೇಳುಕಾರ ಒಂದು ಗೌರವ ಇರ್ತಿದ್ ಕಣಯ ಆ ಸುಮ್ಮನೆ ಅಷ್ಟೇ ಸತ್ ಮೇಲೆ ಒಳ್ಳೇನು ಒಳ್ಳೇನು ಅಂತ ಎರಡು ವರ್ಷ ಇಡೀ ರಾತ್ರಿ ನಿದ್ದೆ ಮಾಡ್ ನಾನು ನಿನ್ನೆನೆ ನಿದ್ದೆ ಮಾಡಿದ್ರು ಮಹೇಶ್ ನಾನು ನಿನ್ನೆನೆ ಮಾಡಿದ್ದು ಪರವಾಗಿಲ್ಲ ಬಿಡು ಮಗಳವಳೆ ಮೊಮ್ಮಕ್ಕಳವ್ರೆ ಇರ್ತೀನಿ ಇಂಥ ಮಕ್ಳು ಯಾರಿಗೂ ಹುಟ್ಟಬಾರ್ದಪ್ಪ ತಂದೆ ಮಾನ ಬೀದಿಲ್ ಕಳೆದು ತಾಯಿ ಗೌರವ ಕಳೆದು ಮಗನೇ ಮಗನೇ ಅಂತ ಸಾಕ ಅಪ್ಪ ಅವನಿಗೆ ಇಡೀ ರಾತ್ರಿ ಇದ್ದು ಬರ್ದಂಗೆ ಮಾಡು ಮಕ್ಳು ಇಲ್ಲರು ಪ್ರಯೋಜನ ಏನ್ ಪ್ರಯೋಜನ ಇದ್ದು ಪ್ರಯೋಜನ ಆಗ್ತದ ಅವರು ಪುತ್ರ ಶೋಕಂ ನಿರಂತರಂ ಅಂತ ನೀನು ಹೇಳ್ತೀವಿ ಉಮೇಶ್ ಆದ್ರೆ ಎರಡು ವರ್ಷದಿಂದ ನೋ ಅನ್ ಪುತ್ರನಿಂದ ಶೋಕಂ ನನಗೆ ಪುತ್ರ ಶೋಕಂ ನಿರಂತರಮ್ ಅಲ್ಲ ಪುತ್ರನಿಂದ ಶೋಕ ನನಗೆ ಅಂದ್ರೆ ಅವರು ನಿಜ ಮಾತು ಕಿರುಕುಳ ಕೊಡಬಾರ್ದು ಒಬ್ಬ ಹೊರಗಡೆ ಶತ್ರುನ ಎದುರಿಸ್ಬೋದು ನಾವೆಲ್ಲ ಹೊರ್ಗಡೆ ಶತ್ರುನ ನಮ್ಮ ಮನೆ ಒಳಗೆ ಶತ್ರು ಆದ್ರೆ ಬಹಳ ಕಷ್ಟ ದೇವ್ರ ಹತ್ರ ಬೇಡ್ಕಬೇಕು ನಾವು ಹೊರಗೆ ಎಷ್ಟು ಜನರ ಶತ್ರು ಕಣಪ್ಪ ಒಳಗ್ ಶತ್ರು ಉಂಟು ಮಾಡಬೇಡ ನಮಗೆ ಎತ್ತ ಮಗನ ಶತ್ರು ಆದ್ಮಲ್ ಅಪ್ಪನ ಪಾಲಿಗೆ ಹೇಳ್ತಾ ಇದ್ರೆ ಅವರು ನನಗೆ ಬಿ ಪಿ ಇಲ್ಲ ಶುಗರ್ ಇಲ್ಲ ದೇವ್ರ ಆಧಾರ ಕೊಟ್ಟಿದ್ರೆ ಆಗೋದು ಮಾತ್ರ ನಂಗ್ ಗುಡ್ ಮಲಿಕತ್ತಿದ್ದೆ ಇಂಥ ಮಗನ ಕೊಟ್ಟ ಇಡೀ ರಾತ್ರಿ ಅವ್ನು ಬಂದು ಮಲಗ್ ಮಲಗುವ ತನಕ ನೆಮ್ಮದಿ ಇಲ್ಲ ಎಷ್ಟು ಜನ ನನ್ನ ಕೈ ತೋರ್ಸಿ ನಗ್ತಾರೆ ಇಂಥವ್ರ ಅಪ್ಪ ಇವನು ಅಂದ್ರು ಇವ್ರ ಮಗ ಇಂಥವನು ಅಂದ್ರು ಕುಡ್ದು ಎಲ್ಲ ಎಲ್ಲಾ ಮಲಗದ್ಮೇಲೆ ಹೋಗಿ ಎತ್ಕೊ ಮಾನ ಹೋಗ್ತದೆ ಅಂತ ನಿಮ್ದಿಲ್ ತಿಥಿ ಮಾಡಿದೆ ಬಿಡು ಹಾಗ ಅನ್ಕೊಂಡೆ ನಿಜ ಅಲ್ವಾ ಮಕ್ಕಳು ತಂದೆ ಪಾಲಿಗೆ ಶತ್ರು ಆಗ್ಬಾರ್ದ್ರಿ ಚಂದ್ರೇಗೌಡರನ್ನ ತಿರ್ಕಂಡ್ರೆ ಯಾಕೆ ದುಃಖ ಆಗುತ್ತೆ ಗೊತ್ತ ಇಂಥ ಗುಣವಂತ ಯಾಕೆ ಬಿಡ್ಲಿಲ್ಲ ಭಗವಂತ ಒಳ್ಳೆ ಮನುಷ್ಯ ಅಲ್ವಾ ಚಂದ್ರಗೌಡ ಕೂಡ ಇರ್ಬೇಕಿತ್ತಲ್ಲ ಚಂದ್ರಪ್ಪ ಇದು ಬೇಕಿತ್ತಲ್ಲ ನಮಗೆ ಅವ್ರು ಬೇಕಿತ್ತಲ್ಲ ಅನ್ಸುತ್ತೆ ಆದ್ರೆ ಒಳ್ಳೆ ಮರಕ್ಕೆ ಕೊಡ್ಲಿ ತಾನೆ ಅದಕ್ಕೆ ಜವರಾಯ ಬಂದಾರೆ ಬರೀ ಕೈಲಿ ಬರ್ಲಿಲ್ಲ ಅವನು ಸುಮ್ಮನೆ ಬತ್ತಾನ ಅವನು ನಾವೆಲ್ಲರ ಮರ ಕಡಿಯಕ್ಕೆ ಹೋದ್ರೆ ಚೆನ್ನಾಗಿರೋ ಮರ ತಾನೇ ಕಡ್ಕೊಂಡ್ ಬರ್ತೀವಿ ಅದೊಡ್ಡು ವಂಕ ಇದ್ರೆ ಅದು ಬೇಡ ಅದು ಏನು ಪ್ರಯೋಜನ ಇಲ್ಲ ಅಂತ ಬಿಡ್ತೀವಿ ಹಾಗೆ ನಮ್ಮ ಚಂದ್ರಣ್ಣ ಮರ ಅವರು ಬದುಕಿದ್ರು ಕಣ್ಣೀರು ಹಾಕಿದ್ರು ಬದುಕಿದ್ದಾಗ ಎಂತ ಒಳ್ಳೆ ಗುಣವಂತ ಅಂತ ಜನ ಸಂತೋಷ ಪಟ್ರು. ಅವ್ರು ಸತ್ತಾಗ ಇಡೀ ಜಡಹಳ್ಳಿ ಗ್ರಾಮ ಕಣ್ಣೀರು ಅದಕ್ಕೆ ಜನಪದ ಹೇಳ್ತಾರೆ ಜವರಾಯ

ಅಂತ ಗ್ರಾಮಕ್ಕೆ ಯಮ ಬಂದ ಜವರಾಯ ಯಮ ಸಾವು ಮೃತ್ಯುವನ್ನ ಜವರಾಯ ಅಂತ ಕರೆದ್ರು ಜವರಾಯ ಕಾಲಕ್ಕೆ ಒಡೆಯ ಕಾಲಾನುಕಾಲಕ್ಕೆ ಈ ಜಗತ್ತಿಗೆ ಸಾವು ಓದ್ತಾರೋನು ಅಂತ ಯಮ ಬಂದ ಒಬ್ಬ ಹೆಣ್ಮಗಳ ಆಯಸ್ ಮುಗ್ದೋಗಿತ್ತು ಕರೆದ ಹೆಣ್ಮಗಳ ಬವ್ವಾ ನಿನ್ನ ಆಯಸ್ ಮುಗ್ದು ಹೋಗೋದೇ ಬಾತಾಯಿ ಹೋಗುವ ಸಾವು ನಿನಗೆ ಇವತ್ತು ಅಂದ ಅದಕ್ಕ ಆ ಎಲ್ಲಿಂದ ದಣಕ ಬಂದಿದ್ಯೋ ಏನೋ ಯಮಲೋಕದಿಂದ ತಿಂದ ತನಕ ಬಂದಿದ್ಯಲ್ಲಪ್ಪ ಬಾ ಕುತ್ಕೋ ಆ ನೀರ್ ಕುಡಿ ಕುಂತು ಆ ನೀರ್ ಕುಡಿ ಅಂದ್ಲು ಅದಕ್ಕೆ ಯಮ ಅಂತಾನೆ ಕುಡಿಯೋ ಕೆಲೋ ಕೆ ఆ ఏమంతే నన్ కండి హి బందీను అయ్య బ్యాడక ఇన్నొంద తింగ్ బుట్కం బు బత అదికెమ కళద యాకెడ్ తిండు టైమ్ కేతియల్లా అంత కళద సెడ్ తిండు బుట్కర అంతరు నీన్ ఒళే ఈ జగత్ నన్న యాకమ్మా నీ అల్ నోడు మనే ముందే నమ్మ ముందే నోడ చప్రోడదా హంగా ఆకవర్ చప్ర ಹಬ್ಬ ಮಾಡ್ತಾವಿ ಕಣಪ್ಪ ನಾಳೆ ನಮ್ಮ ಮನೆ ದೇವರು ಮುಳ್ಕಟ್ಟೆ ಅಮ್ಮನ ಅಮ್ಮನ ಅಮ್ಮ ಅಮ್ಮನ ಹಬ್ಬ ಮಾಡ್ತಾವಿ ನಾವು ಆ ಹಬ್ಬ ಮಾಡುವಾಗ ಜನೆಲ್ಲ ಬರ್ತಾರೆ ಹಬ್ಬ ಅಂತ ನೆಂಟ್ರಿಗೆಲ್ಲ ಊಟಕ್ಕೆ ಬಿಟ್ಟಿವಿ ಸಾವರ ಜನ ಬತ್ತಾರೆ ನಾ ಸತ್ತಿ ಮನೀಕುಟ್ರೆ ಹಬ್ಬ ನಿಂತು ಹೋಯ್ತದೆ ಕಣಪ್ಪ ಯಮ್ಮ ಚವರಾಯ ಹಬ್ಬ ನಿಂತು ಅದಕ್ಕೆ ಹಬ್ಬ ಎಲ್ಲ ಆಗೋಲಿ ಆಮೇಲೆ ಅದಕ್ಕೆ ಅಮ್ಮ ಅಂತಾನೆ ಅಪ್ಪ ನೀನ್ ಮಾಡಬೇಕು ಅಂತ ಆಸೆ ಇಟ್ಕೊಂಡಿದೀಯ ಹೊರತು ಅಪ್ಪ ಮಾಡೋಕೆ ನೀನ್ ಇರ್ಬೇಕು ಅಂತ ಏನು ರೂಲ್ಸ್ ಇಲ್ಲ ಅಮ್ಮ ನೀನು ಇವತ್ ನನ್ನ ಜೊತೆಲಿ ಬಂದ್ಬಿಟ್ರೆ ಇವತ್ ಹನ್ನೊಂದ್ ದಿನಕ್ಕೆ ನಿನಗೆ ಹಬ್ಬ ಮಾಡ್ತಾರಲ್ವಾ ನಿಜ ತಾನೇ ಹಬ್ಬ ಮಾಡು ಹೆಣ್ಮಗಳು ಹೇಳ್ತಾಳಂತೆ ಆಯ್ತು ಬಿಡಪ್ಪ ನೀನ್ ಹೇಳ್ದೆ ಅಂದ್ಬಿಟ್ಟು ಹಬ್ಬನೇನೋ ಬಿಟ್ ಬತ್ತಿನಿ ಹಬ್ಬನೇನೋ ಯಾರ ಮಾಡ್ಕತ್ತಾರೆ ಆದ್ರೆ ಅಪ್ಪ ನನ್ ಮನೆ ನೋಡಿ ಹೆಂಗದೆ ಐದು ಅಂಕಣ ಮಾಳಿಗೆ ಮನೆ ನಂದು ಈ ಮನೆಗ್ ನಾನೇ ಯಜಮಾನಿ ನನ್ ಗಂಡ ನನ್ ಕಂಡ್ರೆ ಜೀವನೇ ಬಿಟ್ಕತ್ತಾನೆ ನಾನು ಅಂದ್ರೆ ಅಷ್ಟೊಂದ್ ಪ್ರೀತಿ ಅವನಿಗೆ ನಾನು ಕರ್ಕೊಯ್ತೀನಿ ಅಂತ ನೀ ಬಂದಿದೀಯಲ್ಲ ನಾ ಸತ್ಮನಿ ಕಬ್ಬುಟ್ರೆ ನನ್ ಗಂಡ ಬದ್ಕನಪ್ಪ ನನ್ ಗಂಡ ಎದೆ ಹುಡ್ಕ ಸತ್ತೋಯ್ತಾನೆ ಹೋಯ್ತಾನೆ ನಾನು ಅಂದ್ಲು ಅದಕ್ಕೆ ಅಮ್ಮ ಅಂದ ಯಾರು ಎದೆ ಹುಡ್ಕ ಸಾಯಿರೋ ಗಂಡ ನೀ ಸತ್ರಿನ್ ಮೂರು ತಿಂಗ್ಳು ಒಂದು ಮದುವಾಗೋಕೆ ಕಾಲ್ ಕರಕ ನಿಂತವನು ಅವನು ನಡಿ ಮದ್ಲು ಅಂದ ಅವನು ಅಂತೋನು ಒಂದಿಯ ಅಂತೋನೇ ಅವನು ಅಂತೋನೇ ಅವನು ನಿನ ಮೇಲೆ ಮ್ಯಾಗಳ ಪ್ರೀತಿ ಅಷ್ಟೇ ಹೋದ್ಮೇಲೆ ಇನ್ನೇನು ಮಾಡೋಕ್ಕಾದ್ದು ಇನ್ನೊಂದು ಮದ್ವೆ ಆಯ್ತಾನೆ ನಿನ್ನ ಗಂಡು ಮುನಿ ಅನಿವಾರ್ಯ ಅಲ್ಲ ಹತ್ತಿ ಸಳ್ಬೋದು ಒಂದ್ ತಿಂಗಳು ಮತ್ತೆ ಹೊಸ ಜೀವನ ಅವನು ಮಾಡ್ತ ನಡಿಯಮ್ಮ ಅಂದ ಅದಕ್ಕಾಗಿ ಹೆಣ್ಣು ಮಗಳಿಗೆ ಹೇಳ್ತಾನಂತೆ ಏನಂತ ನಿನ್ನ ಜವರಾಯಿರು 啊，给的温啊。 ಅಮ್ಮನಿಗೆ ಗಣ್ಣೇನೋ ಇನ್ನೊಂದ್ ಮದ್ವೆ ಆಯ್ತಾನೆ ಅಪ್ಪನೇನೋ ಯಾರೋ ಬಂದ್ ಮಾಡ್ಕತ್ತಾರೆ ಆದ್ರೆ ಕಣಪ್ಪ ಈಗ ನನ್ನ ಮಗನಿಗೆ ಒಂದ್ ವರ್ಷನೂ ಕಣೋ ಅಂತ ಹೇಳ ಮಗ ಬಿಟ್ಬಿಟ್ ನನ್ ಸತ್ತೋಗು ಅಂತೀಯಲ್ಲೋ ನನ್ ಮಗ ನೋಡ್ಕೋರಪ್ಪ ಆ ಮಗಿಗ್ ದಿಕ್ಕೇನೋ ಅದಕ್ಕೆ ಅಮ್ಮ ಅಂತಾನಂತೆ ಅವಿಲ್ದ ಮಕ್ಕಳಿಗೆ ಊರೆಲ್ಲ ಹೂವಾ ಕಣ್ವಾ ತಾಯಿಲದ ಮಕ್ಕಳಿಗೆ ಊರೆಲ್ಲ ತಾಯ್ದೇನು ನೀನು ಬದುಕಿದ್ದು ನಿನ್ನ ಮಗ ಬೀದಿಲಿ ಬಿದ್ದು ಮಣ್ಣೊಳಗೆ ಒದ್ದಾಡ್ತಿದ್ರೆ ಅವ್ರು ಅವ್ ಬಂದು ಎತ್ಕಲ್ಲಿ ಇನ್ಬಿಟ್ಟು ನೆಟ್ಕೊಯ್ತಾರೆ ನೀನು ಬದುಕ್ತೇನೆ ನಿನ್ನ ಮಗ ಬೀದಿಲಿ ಬಿದ್ದಿದ್ರೆ ತಾಯಿಲ್ದ ಮಗ ಅಂತ ಊರಲ್ಲಿ ಯಾವ ತಾಯಾರ ಎತ್ಕೊಂಡು ಸಾಕ್ತಾಳೆ ಅವ್ನು ಬೆಳೆದ್ ದೊಡ್ಡವನ ಆಯ್ತಾನೆ ಮದುವೆ ಆಗ್ತಾನೆ ಆ ಅದಕ್ಕೆ ನಿನ್ನ ಬಾಲಿಗೆ ಈ ಗೀತೆ ಅರ್ಥ ಏನು ಅಂದ್ರೆ ಯಾರಿಗೂ ಯಾರು ಅನಿವಾರ್ಯ ಅಲ್ಲ ಇಲ್ಲ ಅಂದ್ರೆ ಇವೆಲ್ಲ ಆಗುದಿಲ್ಲ ಅಂತ ಯಾವತ್ತೂ ಅನ್ಕಬಾರದು ನಾನು ಇವನೇ ಈ ಕರ್ತವ್ಯ ಮಾಡ್ತಾವನೆ ನಾನು ಹೋದ್ಮೇಲೆ ನಡೀತದೆ ಪದಾಡೋಕೆ ನಾನು ಒಬ್ನೇನ ಇರೋದು ನಮ್ಮ ರಾಮನಗರ ಬೆಂಗಳೂರು ಮೈಸೂರು ಮಂಡ್ಯ ಚಾಮರಾಜನಗರ ನಂಜನಗೂಡು ಕಡೆ ಎಲ್ಲ ಸೇರ್ಕಂಡ್ರೆ ಅತ್ಯದ್ಭುತವಾಗಿ ಆಡುವಂತ ಮೂವತ್ತು ನಲ್ವತ್ತು ಐವತ್ತು ಜನ ಕಲಾವಿದರು ಅವರು ಸಿಗ್ತಾರೆ ತುಂಬಾ ಒಳ್ಳೆ ಕಲಾವಿದರು ಅನ್ನೋರೇ ಸಿಗ್ತಾರೆ ಅದ್ಭುತವಾಗಿ ಆಡ್ತಾರೆ ಇವತ್ತು ನಮಗೆ ಅವಕಾಶ ಅದಕ್ಕೆ ನಾವು ಬಂದಿವಿ ನಾನಿಲ್ಲ ಅಂದ್ರೆ ಪದವೇ ನಡೀದಿಲ್ಲ ಅಂದ್ರೆ ಆಗ್ತದ ಆಗೋದಿಲ್ಲ ಹಂಗೆ ನಾ ಸತ್ತಬಿಟ್ರೆ ಹೆಂಗ್ ಗತಿ ನನ್ನ ಮಕ್ಕಳ ಗತಿ ಏನು ಅಂತೆಲ್ಲ ಅನ್ಕೋಬಾರ್ದು ದೈವೋ ಅನಾಥ ಬಂದು ಭಗವಂತ ಇದ್ದಾನೆ ನಡ್ಸ್ಕೊಂಡು ಹೋಗ್ತಾನೆ ಬಂಧುಗಳಿದ್ದಾರೆ ಎಷ್ಟು ಮಕ್ಕಳು ಚಿಕ್ಕಪ್ಪನ ಆಶ್ರಯದಲ್ಲಿ ಬೆಳೆದಿಲ್ಲ ಎಷ್ಟು ಮಕ್ಕಳು ಅಜ್ಜಿ ಆಶ್ರಯದಲ್ಲಿ ಬೆಳೆದು ದೊಡ್ಡವರಾಗಿಲ್ಲ ಎಷ್ಟು ಮಕ್ಕಳು ದೊಡ್ಡಪ್ಪನ ಮೇಲೆ ಬೆಳೆದಿಲ್ಲ ಎಷ್ಟು ಮಕ್ಕಳು ಸ್ವಾರ್ಥತೆ ಸಾಕಿಲ್ಲ ಹಾಗೇ ಆಗ್ತದೆ ಜೀವನ ನಡೀತದೆ ಅದಕ್ಕೆ ನಾವು ತುಂಬ ತಲೆ ಹೋಗಬಾರ್ದು ಇವತ್ತು ಸಂತೋಷವಾಗಿ ಇವತ್ತಿನ ಜೀವನ ಅನುಭವಿಸ್ಬೇಕು ನೋಡಿ ಚಂದ್ರೇಗೌಡ ಬದುಕು ಕಟ್ಕೊಳ್ಳಲಿಕ್ಕೆ ಆ ವ್ಯವಸಾಯ ಮಾಡಲಿಕ್ಕೆ ಬೂಮ್ ತಾಯಿ ಪುತ್ರ ಅಲ್ಲಿಗೆ ಆ ನಂಬಿದ ಪ್ರೀತಿಯ ಭೂತಾಯಿ ಆ ಸೇವೆ ಮಾಡುವಾಗ ಕರೆಂಟ್ ತಗಲಿ ಜೀವ ಬಿಟ್ರು ಹೋಗಿದ್ದೆಲ್ಲಿಗೆ ಆ ಭೂತಾಯಿ ಸೇವೆ ಮಾಡೋಕೆ ಮಗಡಿ ರಂಗನಾಥನು ಕಾಪಾಡಲಿಲ್ಲ ವಿರ್ಮಾಸ್ತಿ ಕೆಂಪಮ್ನು ಕಾಪಾಡಲಿಲ್ಲ ಯಾಕೆ ಗೊತ್ತಾ ಮನೆ ದೇವ್ರು ಬೇರೆ ವಿಧಿ ಬೇರೆ ಮನೆ ದೇವರೇ ಬೇರೆ ಅವು ಅವ್ರೇನಿದ್ರು ನಾವು ಬದುಕಲ್ಲಿ ನಮಗೆ ನೆಮ್ಮದಿ ಸಂತೋಷ ಕೊಡೋರು ಮನೆ ದೇವರು ಆದ್ರೆ ಹುಟ್ಟು ಸಾವು ನಿರ್ಣಯ ಮಾಡೋರು ಮನೆ ಅಲ್ಲ ಮಗಡಿ ರಂಗನಾಥ ಅಲ್ಲ ಅದನ್ನ ನಿರ್ಣಯ ಮಾಡೋದು ವಿಧಿ ಸಾವು ಬತ್ತದೆ ಕೆಟ್ಟೋರಾಗಿದ್ರು ಸಾವು ಬತ್ತದೆ ಧರ್ಮ ಮಾಡದೆ ಅಂತ ಯಮ ಬಿಡೋದಿಲ್ಲ ನಮ್ಮನ್ನ ಧರ್ಮ ಮಾಡದೆ ಅಂತ ಯಮ ಯಾವತ್ತೂ ಬಿಡೋದಿಲ್ಲ ಧರ್ಮ ಮಾಡಿದ ಯಮನಿಲ್ಲ ಬಿಡುವುದಿಲ್ಲ ಕೂಡಿಟ್ಟು ಹಣವ ಕಟ್ಟಿದ ಮನೆಯಲ್ಲಿ ನಿನಗೆ ಜಾಗವಿಲ್ಲ ನಿನಗೆ ಜಾಗವಿಲ್ಲ ಕೈ ಹಿಡಿದು ಕರೆ ತಂದ ಬಡದೆ ಜೊತೆಯಲ್ಲಿ ಬರಲಿಲ್ಲ ಮುದ್ದಾಡಿ ಸಾಕಿದ ಮಕ್ಕಳು ನಿನ್ನ ಕೂಡ ಬರುವರಲ್ಲ ಪಟ್ಪರ ಪೀತ ಬರ ಮುತ್ತುರಲ್ಲ ಬಚ್ಚ ವೈರೂರ್ಯ ಪೆಟ್ಟಿಗೆ ತುತ್ತಿದ್ದಲ್ಲಪ್ಪ ಹೋಗುವಾಗ ನಿನ್ನ ಪರ ಕಣ್ಣೀರೊಂದು ನಿನಗೆ ಗತೆಯಾಯಿತಲ್ಲ ನಿನಗೆ ಗತೆಯೋ 울고 دي 나비, 사고 접ador. 사고 접ador.